ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಆಯ್ತಾ? ಅದಕ್ಕೆ ನೀವೆಲ್ಲರೂ ಒಂದು ಜೋರಾಗಿ ಚಪ್ಪಾಳೆ ತಟ್ಟಿ. Respected uh, Police Commissioner of Mysore, Srimati uh, Seema Latkar Madam, D C Mister Parameshwar sir, Mister Shivakumar, proprietor of Mahalakshmi Sweets, Mister Arun, the proprietor of. ಹೃತ್ಪೂರ್ವಕ ಸ್ವಾಗತ, ಸುಸ್ವಾಗತ. ಈ ಕಾರ್ಯಕ್ರಮದ ಬಗ್ಗೆ ಜಾಸ್ತಿ ಏನು ಹೇಳಲ್ಲ. ಕಳೆದ ಹತ್ತು ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ತಿದ್ದೀವಿ. ಸುಮಾರು ಜನ ನಮ್ಗೆ ಕೇಳ್ತಾರೆ, ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತ. ಈ ಕಾರ್ಯಕ್ರಮದ ಉದ್ದೇಶ ಏನೂ ಇಲ್ಲ. ನೀವೆಲ್ಲರೂ ನಮ್ಮ ಜೊತೆ ಒಂದ್ ದಿವಸ ಇರಬೇಕು, ನಾವೆಲ್ಲರೂ ನಿಮ್ ಜೊತೆ ಒಂದ್ ದಿವಸ ಇರಬೇಕು. ಮೇನ್ ಸ್ಟ್ರೀಮ್ ಅಲ್ಲಿ ಹೆಂಗಿರ್ತೀವಿ, ಅದೇ ತರ ನೀವೆಲ್ಲರೂ ನಮ್ಮ ಜೊತೆ ಇರಬೇಕು ಅಂತ ಒಂದೇ ಉದ್ದೇಶ. ಈ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯಾದ ರೂಲ್ಸ್ ಇಲ್ಲ, ಕಾಂಪಿಟೇಷನ್ ಇಲ್ಲ. ನಿಮ್ಗೆ ಇಷ್ಟ ಬಂದಿದ್ದು ಮಾಡ್ಬೋದು. ಡಿ ಜೆ ಮ್ಯೂಸಿಕ್ ಇರುತ್ತೆ. ಬೇಕಾದ್ರೆ ಕ್ರಯಾನ್ಸ್ ತಗೋಬಹುದು, ಕಾರ್ಡ್ಬೋರ್ಡ್ ತಗೋಬಹುದು, ಪೇಂಟಿಂಗ್ ಮಾಡ್ಬೋದು. I checkup ಇದೆ, ಬೇಕಾದ್ರೆ ಮಾಡಿಸ್ಕೋಬಹುದು. ಫೇಸ್ ಪೇಂಟಿಂಗ್ ಅಂತ ನಮ್ಗೆ ಹಾಬೀಸ್ ಪ್ಲೇಸ್ ಇಂದ ಫೇಸ್ ಪೇಂಟಿಂಗ್ ಸ್ಪಾನ್ಸರ್ ಮಾಡಿದ್ದಾರೆ. ಅವ್ರ ಫೇಸ್ ಪೇಂಟಿಂಗ್ ಹಾಕಿಸ್ಕೋಬಹುದು. ನಿಮ್ಗೆ ಏನ್ ಬೇಕು ಮಾಡ್ಬೋದು. ಒಂದೂವರೆಗೆ ಕರೆಕ್ಟ್ ಆಗಿ ಪ್ರಾಪರ್ ಸಿಟ್ ಡೌನ್ ಲಂಚ್ ಇರುತ್ತೆ. ಲಂಚ್ ಮುಗಿಸ್ಕೊಂಡು ಎಲ್ಲರೂ ನಮ್ಮ ಬಸ್ಸಿರೋರು ನಿಮ್ಗೆ ವಾಪಸ್ ಡ್ರಾಪ್ ಮಾಡ್ತಾರೆ. ನಿಮ್ಗೆ ಆ ವ್ಯವಸ್ಥೆ ಇರೋರು ನಿಮ್ ನಿಮ್ ಸ್ಕೂಲ್ಗೆ ಖುಷಿಯಾಗಿ ಹೋಗ್ಬೋದು, ಆಯ್ತಾ? ಸೊ ಇನ್ನೊಂದು ಹತ್ತು ನಿಮಿಷ ಈ ಕಾರ್ಯಕ್ರಮ ಇರುತ್ತೆ, ವೇದಿಕೆ ಕಾರ್ಯಕ್ರಮ. ಅಲ್ಲಿವರೆಗೆ ಎಲ್ಲರೂ ವೇದಿಕೆ ಮೇಲೆ ಗಮನ ಕೊಡಿ, ಓಕೆ? ನಿಮ್ಮೆಲ್ಲರೂ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಮತ್ತೊಮ್ಮೆ.
ನನ್ನ ಎಲ್ಲ ಪುಟಾಣಿ ಮಕ್ಕಳಿಗೆ ಮತ್ತು ಅವರ ಪೇರೆಂಟ್ಸ್ಗೆ ನನ್ನ ಬೆಳಗಿನ ಶುಭೋದಯಗಳು. ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಆ, ಈ ಕಾರ್ಯಕ್ರಮವನ್ನು ನಮ್ಮ ಶರತ್ ಮತ್ತೆ ಹರೀಶ್ ಅವರು ವರ್ಷ ವರ್ಷ ಮಾಡ್ತಾರೆ ಅಂತ ಹೇಳಿ ಕೇಳ್ಪಟ್ಟೆ. Especially the Mysuru Heritage Round Table one nought nine ಈ ಸಂಸ್ಥೆಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ಕಾರಣ, ಇವರು ಇಲ್ಲಿರ್ತಕ್ಕಂಥ ಎಲ್ಲ ಸ್ಪೆಷಲಿ ಏಬಲ್ಡ್ ಮಕ್ಕಳಿಗೆ, ಅದರಲ್ಲೂ ಮುಖ್ಯವಾಗಿ ಅವ್ರನ್ನ ನೋಡ್ಕೊಳ್ತಕ್ಕಂಥ ಪೇರೆಂಟ್ಸ್ಗಳಿಗೆ, ಟೀಚರ್ಸ್ಗಳಿಗೆ ಮತ್ತೆ ಪೋಷಕರಿಗೆ, ಅವ್ರನ್ನ ನೋಡ್ಕೊಳ್ತಕ್ಕಂಥ ಎಲ್ಲ ಸಿಬ್ಬಂದಿಗಳಿಗೂ ಕೂಡ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಅವಕಾಶದಲ್ಲಿ ಎಲ್ಲರೂ ಭಾಗಿಗಳಾಗಿ ಭಾಗಿಗಳಾಗಿ ಸುಮಾರು ನಾನು ಇಲ್ಲಿ ಬಂದು ಒಂದು ಅರ್ಧ ಗಂಟೆಯಿಂದನೂ ತುಂಬಾ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಅವ್ರಿಗೊಂದು ಅವಕಾಶ ಮತ್ತೆ ಇದನ್ನೆಲ್ಲ ಆರ್ಗನೈಸ್ ಮಾಡ್ತಕ್ಕಂಥ ಎಲ್ಲ ಪ್ರೊಪ್ರೈಟರ್ಸ್ಗಳಿಗೆ ಮತ್ತೆ ನಮ್ಮ ರೌಂಡ್ ಟೇಬಲ್ ಒನ್ not nine ಪದಾಧಿಕಾರಿಗಳಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಪ್ರಪಂಚದಲ್ಲಿ ಈ ರೀತಿಯ ಸ್ಪೆಷಲಿ ಏಬಲ್ಡ್ ಪೀಪಲ್ಸ್ ಸುಮಾರು ಜನ ಇರ್ತಾರೆ. ಇದಕ್ಕೆ ಕಾರಣಗಳು ಸುಮಾರು ಇದ್ದಾವೆ. ಅದರಲ್ಲಿ ಒಂದು ಕಾರಣ ಇರ್ಬೋದು ಅನ್ನೋದನ್ನ ಆ, ನಾನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಮಕ್ಕಳು ಎಲ್ಲ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದೀರಿ. ಈ ಎಂಜಾಯ್ಮೆಂಟ್ ಸಾಯಂಕಾಲ ತನಕ ಇರಲಿ. ಮಧ್ಯಾಹ್ನ ಲಂಚು ಕೂಡ ಇರ್ತದೆ. ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ತುಂಬಾ ಅದ್ಭುತವಾಗಿದೆ. ಐಸ್ ಸ್ಕೇಟಿಂಗ್ ಇರ್ಬೋದು, ಮತ್ತೆ ಅವ್ರಿಗೆ ಬೇರೆ ಬೇರೆ ಆಕ್ಟಿವಿಟೀಸ್ ಇರ್ಬೋದು, ಡ್ಯಾನ್ಸ್, ಇವೆಲ್ಲ ತುಂಬಾ ಅದ್ಭುತವಾಗಿ.
ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಲಿ ಆ, ಅಂತ ಹೇಳಿ.
ಎಲ್ರಿಗೂ ನಮಸ್ಕಾರ. Thank you so much for that energetic introduction, because ಇಲ್ಲಿ ಎನರ್ಜಿ is gorgeous. ನಾನು ನೋಡ್ತಾ ಇದ್ದೀನಿ, ಮಕ್ಕಳಿರ್ಬೋದು, ಮಕ್ಕಳ ಪೇರೆಂಟ್ಸ್ ಇರ್ಬೋದು, ಅವರ ಕೇರ್ ಟೇಕರ್ಸ್ ಇರ್ಬೋದು, ಟೀಚರ್ ಇರ್ಬೋದು. It's a beautiful program with the special children. One thing, special children ನಮ್ಮ ಲೈಫಲ್ಲಿ ನಮ್ಮ ಪರ್ಸ್ಪೆಕ್ಟಿವ್ ಹೇಗೆ ಅನ್ನೋದನ್ನ ಅವ್ರು ತಿಳಿಸ್ಕೊಡ್ತಾ ಇದೆ ನಮಗೆ. Actually, so much learn to learn from them and to get impressed by them. I congratulate and thank you the round table. ಏನು ಹತ್ತು ವರ್ಷದಿಂದ ಮಾಡ್ತಾ ಇದೆ. ಡೆಫಿನೆಟ್ಲಿ it's a very ಒಂದು ಒಳ್ಳೆ ಕಾರ್ಯಕ್ರಮ. ಎಲ್ಲರಿಗೂ ಅವರು ಒಂದು ದಿನ ಅವ್ರಿಗೆ ಹಬ್ಬದ ಥರ ಆಚರಿಸ್ತಾ ಇದ್ದೀರಾ. I am very happy to be part of it. Hope this continues, and I wish all the children very best. ಅವ್ರದ್ದು ಖುಷಿ ಒನ್ ಪರ್ಸೆಂಟ್ ಖುಷಿನ ನಾವು ತಗೊಂಡ್ರೆ ನಮ್ಮ ಲೈಫ್ ಎಷ್ಟು ಸಾರ್ಥಕ ಆಗುತ್ತೆ ಅನ್ಸುತ್ತೆ. I am very happy to be here. Thank you so much for inviting me to be part of this beautiful, energetic and very creative carnival. Thank you.
ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರಿಗೂ ಆ, ನನ್ನ ಕಡೆಯಿಂದ ನಮಸ್ಕಾರಗಳು. ಹಾಗೂ ಬಂದಿರುವ ಎಲ್ಲ ಪುಟಾಣಿಗಳು ಮತ್ತೆ ಪೇರೆಂಟ್ಸ್, ಟೀಚರ್ಸ್ ಯಾರ್ಯಾರಿದ್ದೀರಾ ನಿಮ್ಗೆಲ್ಲರಿಗೂ ನಮಸ್ಕಾರಗಳು. ಹಾಗೂ ಎಲ್ಲ ಮಕ್ಕಳು ಇವತ್ತು ಆಕ್ಟಿವ್ ಆಗಿ ಎಲ್ಲ ಪ್ರೋಗ್ರಾಮ್ ಅಲ್ಲೂ ಪಾರ್ಟಿಸಿಪೇಷನ್ ಮಾಡಿ. Participation is first important. Prize ಬರುತ್ತೋ ಬಿಡುತ್ತೋ, that is secondary. ನಿಮ್ಮ participation very important. And parents, teachers, ನೀವು ಅವ್ರನ್ನೆಲ್ಲ ಸಪೋರ್ಟ್ ಮಾಡಿ ನೋಡ್ಕೊಳ್ತಿದ್ದೀರಾ ಅಷ್ಟು ಚೆನ್ನಾಗಿ. Really, all are great. And ಮಕ್ಕಳೇ, ನೀವೆಲ್ಲರಲ್ಲೂ ಒಂದೊಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ. ಒಬ್ರು ಸಿಂಗಿಂಗ್ ಅಲ್ಲಿ ತುಂಬಾ ಚೆನ್ನಾಗಿರ್ಬೋದು, ಒಬ್ರು ಡ್ಯಾನ್ಸ್ ಅಲ್ಲಿ ಚೆನ್ನಾಗಿರ್ಬೋದು, ಒಬ್ರು ಡ್ರಾಯಿಂಗ್ ಅಲ್ಲಿ ಚೆನ್ನಾಗಿರ್ಬೋದು. You all have your own talent. So ಆ ಟ್ಯಾಲೆಂಟ್ ನ ಹೊರಗಡೆ ತರಕ್ಕೆ ಇವತ್ತಿನ ಈ ಪ್ರೋಗ್ರಾಮ್. ಸೊ ಎಲ್ಲರೂ ಚೆನ್ನಾಗಿ ಪಾರ್ಟಿಸಿಪೇಷನ್ ಮಾಡಿ. All the very best, everybody.
ವೇದಿಕೆ ಮೇಲಿರೋ ಎಲ್ಲರಿಗೂ ನಮಸ್ಕಾರ. ಹಾಗೆ ನಮ್ಮ ಮಕ್ಕಳಿಗೆ ಮತ್ತೆ ಅವ್ರ ಜೊತೆ ಬಂದಿರೋಂಥ ಹಿರಿಯ ನಾಗರಿಕರಿಗೆ ನಮಸ್ಕಾರ. ಒಂದೇ ವೇದಿಕೆಯಲ್ಲಿ ದೇವ್ರ ಮಕ್ಕಳನ್ನ ನೋಡುವಂತ ಸಂದರ್ಭ ಸಿಕ್ಕಿದ್ರೆ ಬಹಳ ಸಂತೋಷ. ನಮ್ಮ ಹರೀಶ್ ಇಂಥ ಒಂದು ಕಾರ್ಯಕ್ರಮ ನಿರೂಪಣೆ ಮಾಡಿದ್ದಾರೆ, ಬಹಳ ಚೆನ್ನಾಗಿದೆ. ಇಪ್ಪತ್ತೇಳು ಸಂಸ್ಥೆಯಿಂದ ಬಂದಿದ್ದಾರೆ ಇಲ್ಲಿಗೆ ಅಂತ ಕೇಳ್ಪಟ್ಟೆ. ಮಕ್ಕಳನ್ನೆಲ್ಲ ನೋಡ್ತಾ ಇದ್ರೆ ಬಹಳ ಸಂತೋಷ ಆಗುತ್ತೆ. ಮಾಮೂಲಿಯಾಗಿ ಏನಾದಂದ್ರೆ, ಯಾವುದೋ ಒಂದು ಸಣ್ಣ ವ್ಯತ್ಯಾಸ ಆದ್ರೆ ಅಥವಾ ಊಟದಲ್ಲಿ ವ್ಯತ್ಯಾಸ ಆದ್ರೆ, ಯಾರೋ ಒಬ್ರು ಏನೋ ಮಾತಾಡಿದ್ರೆ, ಹೇಗಪ್ಪ ಜೀವನ ಅಂತ ಒಂದು ದಿನ ಪೂರ್ತಿ ಯೋಚನೆ ಮಾಡ್ತೀವಿ. ಆದ್ರೆ ಈ ಮಕ್ಕಳನ್ನ ನೋಡಿದಾಗ, ನಮ್ದು ಜೀವನ ನೋಡಿದಾಗ, ನಾವು ಸಾಕಷ್ಟು ತಪ್ಪು ಮಾಡ್ತಾ ಇದೀವಿ, ನಗ್ನಗ್ತಾ ಇರ್ಬೇಕು ಸಮಾಜದ ಜೊತೆ ಅನ್ನೋದು ಬಹಳ ಸಂತೋಷ ಆಗುತ್ತೆ. ಎಲ್ಲ ಮಕ್ಕಳಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಒಳ್ಳೇದಾಗಲಿ.
A super day. ಇವತ್ತಿನ ಕಾರ್ಯಕ್ರಮದ ವೆಲ್ ಸೂಪರ್ ಸ್ಟಾರ್ ಮೈಸೂರು.
Heritage Round Table one oh nine and Mysuru Heritage Ladies Circle one zero nine. Yes, our entire team ನಮ್ಮ ಸ್ಟೇಜ್ನಲ್ಲಿ. All of you ಮಕ್ಕಳ ಒಂದು ಪುಟ್ಟ ಚಪ್ಪಾಳೆಗಳನ್ನ ಕೊಡ್ಬೋದಾ? ನಿಮ್ಮೆಲ್ಲರ ಒಂದು ಪ್ರೋತ್ಸಾಹದ ನಗು ಮುಖದ ಚಪ್ಪಾಳೆಗಳು. Thank you. Thank you for the entire. Thank you.
ಹೇಳಿದ್ಮೇಲೆ ಎಲ್ಲರಿಗೂ ನಮಸ್ಕಾರ. ಇವತ್ತು ಮೈಸೂರಲ್ಲಿ Mysuru Heritage Round Table one zero nine ಮತ್ತೆ Mysuru Heritage Ladies Circle one zero nine ಇಂದ ಆ, ಹರೀಶ್ ಶೆಣೈ ಅವರು ಮತ್ತೆ ನಮ್ರತಾ ಶೆಣೈ ಅವರು ಇಬ್ರು ಇನಿಷಿಯೇಷನ್ ತಗೊಂಡು ಈ ಪ್ರೋಗ್ರಾಮ್ ನ ಆಯೋಜಿಸಿದ್ದಾರೆ. ಕಿಡ್ಸ್ ಕಾರ್ನಿವಲ್ ಅಂತ ಈ ಪ್ರೋಗ್ರಾಮ್ ಜಯಮ್ಮ ಗೋವಿಂದಗೌಡದಲ್ಲಿ ನಡೀತಾ ಇದೆ. ಸೊ ಪ್ರತಿ ವರ್ಷ ವರ್ಷಕ್ಕೆ ಒಂದ್ಸತಿ ಕಿಡ್ಸ್ ಕಾರ್ನಿವಲ್ ಅಂತ ಮಾಡ್ತಾ ಇದ್ದಾರೆ ಈ ಪ್ರೋಗ್ರಾಮ್ ನ. ಸೊ ಸ್ಪೆಷಲಿ ಏಬಲ್ಡ್ ಚಿಲ್ಡ್ರನ್ಸ್ಗೋಸ್ಕರ ಈ ಪ್ರೋಗ್ರಾಮ್ ನ ಮಾಡ್ತಿದ್ದಾರೆ. ಸ್ಪೆಷಲಿ ಏಬಲ್ಡ್ ಚಿಲ್ಡ್ರನ್ ಅಲ್ಲಿರೋ ಟ್ಯಾಲೆಂಟ್ ನ ಹೊರಗಡೆ ತರಕೋಸ್ಕರ. ಅವರೆಲ್ಲ ನಿಜವಾಗ್ಲೂ ಸ್ಪೆಷಲ್. ಹೇಳ್ಬೇಕಂದ್ರೆ ಒಬ್ರಲ್ಲಿ ಡಾನ್ಸ್ ತುಂಬಾ ಚೆನ್ನಾಗಿ ಮಾಡ್ಬೋದು, ಒಬ್ರಲ್ಲಿ ಸಾಂಗ್ ತುಂಬಾ ಚೆನ್ನಾಗಿ ಹೇಳ್ಬೋದು, ಒಬ್ರಲ್ಲಿ ಪೇಂಟಿಂಗ್ ಇರ್ಬೋದು. ಪ್ರತಿಯೊಬ್ರಲ್ಲೂ ಅವ್ರವ್ರದೇ ಆದ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ಆ ಟ್ಯಾಲೆಂಟ್ ನ ಹೊರಗಡೆ ತರಕೋಸ್ಕರ ಈ ಪ್ರೋಗ್ರಾಮ್ ನ ವರ್ಷಕ್ಕೊಂದ್ಸತಿ ಆಯೋಜಿಸಿದ್ದಾರೆ. ಸೊ ಮೈಸೂರಲ್ಲಿ, ಆಲ್ ಓವರ್ ಮೈಸೂರಲ್ಲಿ ಇರೋಂತ ಎಲ್ಲಾ ಸ್ಪೆಷಲಿ ಏಬಲ್ಡ್ ಚಿಲ್ಡ್ರನ್ ನ ಕರ್ಕೊಂಡ್ ಬಂದು ಇಲ್ಲಿ ಅವ್ರ ಟ್ಯಾಲೆಂಟ್ ನ ಹೊರಗಡೆ ತರ ಅಂತ ಪ್ರೋಗ್ರಾಮ್ ನೇ ಈ ಕಿಡ್ಸ್ ಕಾರ್ನಿವಲ್ ಪ್ರೋಗ್ರಾಮ್ ಅಂತ ಆಯೋಜಿಸಿರೋದು. ಸೊ ಇದನ್ನ ಎಲ್ಲಾ ಮಕ್ಳು ಯೂಸ್ ಮಾಡ್ಕೊಂಡು ಆ ಟ್ಯಾಲೆಂಟ್ ನ ಹೊರಗಡೆ ತಗೊಂಡ್ ಬರಕೋಸ್ಕರ ನಾವ್ ಇದನ್ನ ಮಾಡ್ತಾ ಇದೀವಿ. ಸೊ ಆಲ್ the best ಎಲ್ಲಾ ಚಿಲ್ಡ್ರನ್ಗೂ. ಆಮೇಲೆ ಈ ಚಿಲ್ಡ್ರನ್ ನಿಜವಾಗ್ಲೂ ಸ್ಪೆಷಲ್. ಅವ್ರನ್ನ ಯಾರ್ ನಮ್ಮ ಸಮಾಜವನ್ನು ಕೂಡ ಅದಕ್ಕೆ ರೆಸ್ಪಾನ್ಸಿಬಲ್. ನಾವ್ ಅವ್ರನ್ನ ಕೀಳಾಗಿ ಕಾಣ್ಬಾರ್ದು. ನಿಜವಾಗ್ಲೂ ಅವರೆಲ್ಲ ಸ್ಪೆಷಲ್ ಚೈಲ್ಡ್. ನಾವ್ ಅವ್ರಿಗೆ ಅವ್ರಲ್ಲಿರೋ ಟ್ಯಾಲೆಂಟ್ ನ ಗುರುತಿಸಿ ನಾವೆಲ್ಲರೂ ಅದಕ್ಕೆ ಎನ್ಕರೇಜ್ ಮಾಡಿ ನಾವ್ ಅವ್ರನ್ನ ಮುಂದೆ ಕರ್ಕೊಂಡ್ ಬರ್ಬೇಕು. ಎಲ್ಲರಂತೆ ಅವರು ಕೂಡ ಸಮಾನರು. ಸೊ ಅವ್ರನ್ನ ನಾವೆಲ್ಲ ಮುಂದೆ ಕರ್ಕೊಂಡ್ ಬರಕ್ಕೆ ಪ್ರಯತ್ನ ಮಾಡ್ಬೇಕು. ಸೊ ಆದ್ರಿಂದ ನಮ್ಮ ಕಡೆಯಿಂದ M H R M H R T ಮತ್ತೆ M H L C one zero nine ಕಡೆಯಿಂದ ಇದೊಂದು ನಮ್ ಕಡೆಯಿಂದ ಚಿಕ್ಕ ಪ್ರಯತ್ನ. ಅದೊಂದು ನಿಜವಾಗ್ಲೂ ಗ್ರೇಟು. ಮೊದಲನೇದಾಗಿ ತಾಯಂದಿರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕು. ಪ್ರತಿ ತಾಯಿನೂ ಆ ಮಕ್ಳಿಗೆ, ಮಾಮೂಲಿ ತುಂಬಾ ಚೆನ್ನಾಗಿರೋ ಮಕ್ಳುಗಳನ್ನ ನೋಡ್ಕೊಳ್ಳೋದೇ ತುಂಬಾ ಪೇಶನ್ಸ್ ಬೇಕು. ಅಂತದ್ರಲ್ಲಿ ಸ್ಪೆಷಲಿ ಏಬಲ್ಡ್ ಚಿಲ್ಡ್ರನ್ ನ ನೋಡ್ಕೊಳ್ಳೋಕೆ ತಾಯಂದಿರಿಗೆ ಇನ್ನು ಹತ್ತು ಪಟ್ಟು ಎಕ್ಸ್ಟ್ರಾ ಪೇಶನ್ಸ್ ಬೇಕು. ಆ ತಾಳ್ಮೆನ ಆಕೆ ನಿಜವಾಗ್ಲೂ ವಹಿಸಿ ಆ ಪ್ರೀತಿನ ಕೊಟ್ಟು
ಅಷ್ಟು ಚೆನ್ನಾಗಿ ನೋಡ್ಕೋತಾಳಲ್ಲ, ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅವರಿಗೆ. ಆಮೇಲಿಂದ ಪ್ರತಿ ತಾಯಿ ಅಷ್ಟೇ ಅಲ್ಲ, ಮನೇಲಿರೋಂಥ ತಂದೆ, ಪೇರೆಂಟ್ಸು, ಸಿಬ್ಲಿಂಗ್ಸು, ಯಾರ್ಯಾರು ಅವರ ಗ್ರ್ಯಾಂಡ್ ಪೇರೆಂಟ್ಸು, ಪ್ರತಿಯೊಬ್ರು ಕೂಡ ಮನೇಲಿರೋ ಫ್ಯಾಮಿಲಿ ಮೆಂಬರ್ಸ್ ಆಗ್ಲಿ, ಫ್ರೆಂಡ್ಸ್ ಆಗ್ಲಿ, ಹೊರಗಡೆಯವರಾಗ್ಲಿ, ಪ್ರತಿಯೊಬ್ರು ಅಷ್ಟೇ ಸಪೋರ್ಟ್ ಮಾಡ್ಬೇಕು, ಅಷ್ಟೇ ತಾಳ್ಮೆಯಿಂದ ಅವ್ರ ಜೊತೆ ನಡ್ಕೋಬೇಕು. ಇದೆಲ್ಲ ಮಾಡೋದ್ರಿಂದ ಮಾತ್ರ ಆ ಮಗುಗೆ ಒಂದು ಪ್ರೀತಿ, ಬೇರೆಯವ್ರಿಗಿಂತ ಎಕ್ಸ್ಟ್ರಾ ಪ್ರೀತಿ ತೋರಿಸಿ, ಎಕ್ಸ್ಟ್ರಾ ಕಾಳಜಿ ತೋರಿಸಿದ್ರೆ ಮಾತ್ರ ಆ ಮಗುಗೆ ಇನ್ನೂ ತುಂಬಾ ಬೇಗ ಚೆನ್ನಾಗಿ ರಿಕವರ್ ಆಗಕ್ಕೆ ಸಾಧ್ಯ ಇದೆ. ಸೊ ನಿಮ್ಮಲ್ಲಿ ಒಬ್ರಾಗಿ ಅವ್ರನ್ನ ಕನ್ಸಿಡರ್ ಮಾಡಿ ತುಂಬಾನೇ ಪ್ರೀತಿ ತೋರಿಸಿ ಅವ್ರನ್ನ ನಮ್ಮಂತೆ ಅವರನ್ನು ಮಾಡೋಣ. Thank you.
ಈ ಕಾರ್ಯಕ್ರಮ ಸುಮಾರು ಹತ್ತು ಹನ್ನೆರಡು ವರ್ಷದಿಂದ ನಾವು ಮಾಡ್ತಾ ಬಂದಿದ್ದೀವಿ. ಇದು ಕಿಡ್ಸ್ ಕಾರ್ನಿವಲ್ ಅಂತ ಮೈಸೂರು ಹೆರಿಟೇಜ್ ರೌಂಡ್ ಟೇಬಲ್ ಮತ್ತು ಮೈಸೂರು ಹೆರಿಟೇಜ್ ಲೇಡೀಸ್ ಸರ್ಕಲ್ ಪರವಾಗಿ ನಾವು ಸ್ಪೆಷಲ್ ಕಿಡ್ಸ್ ಆಫ್ ಮೈಸೂರ್ ಎಲ್ಲ ಸ್ಕೂಲ್ಗೂ ಹೋಗಿ ಪರ್ಸನಲ್ ಇನ್ವಿಟೇಷನ್ ಕೊಟ್ಟು ಎಲ್ಲಾರನ್ನೂ ಕರ್ಕೊಂಡ್ ಬರ್ತೀವಿ. ಪಿಕಪ್ ಇಂದ ಹಿಡಿದು ಡ್ರಾಪ್ ಎಲ್ಲ ಅರೇಂಜ್ ಮಾಡಿರ್ತೀವಿ. ಇಲ್ಲಿ ಬಂದ್ರೆ ಅವ್ರಿಗೆ ಏನಿಲ್ಲ, ತುಂಬಾ ಮಜಾ ಮಾಡ್ತಾರೆ. ಡಿ ಜೆ ಇರುತ್ತೆ, ಸೊ ಡಾನ್ಸ್ ಮಾಡ್ತಿರ್ತಾರೆ ಯಾವಾಗ್ಲೂ. ಮತ್ತೆ ಕಲರಿಂಗ್, ಪೇಂಟಿಂಗ್, ಕ್ರಾಫ್ಟ್ ಎಲ್ಲ ಪ್ರೊವೈಡ್ ಮಾಡಿರ್ತೀವಿ. ಸೊ ಎವ್ರಿ ಇಯರ್ ಈ ಮಕ್ಳಿಗೆ they I can say they look forward to come. ಒಂದ್ ವರ್ಷ ಕೋವಿಡ್ ಅಲ್ಲಿ ಮಾಡಿಲ್ಲ ಅಂದ್ರೆ ಕೇಳ್ತಾರೆ, ಮೇಡಮ್ ಯಾಕೆ ಮಾಡ್ತಾ ಇಲ್ಲ ಅಂತ. ಈಗ ಹೆಂಗೆ ಅಂದ್ರೆ ಅವ್ರ ಫ್ಯಾಮಿಲಿ ತರ ಆಗಿದ್ದಾರೆ, ಎಲ್ಲರೂ ನಮ್ಮನ್ನ ರೆಕಗ್ನೈಸ್ ಮಾಡ್ತಾರೆ. ಮತ್ ಒಂದೇನಂದ್ರೆ ನಮ್ಗೆ ಎಲ್ಲಾ ಮಕ್ಳಿಗೂ ಮಾಡ್ಬೋದು, ಆದ್ರೆ ಸ್ಪೆಷಲ್ ಕಿಡ್ಸ್ ಮಾಡೋದು ಒಂದು ಸ್ಪೆಷಲ್ ಅವಕಾಶ ದೇವ್ರು ಕೊಟ್ಟಿರೋದು ಅಂತ ಹೇಳ್ಬೋದು. ತುಂಬಾನೇ ಸ್ಪೆಷಲ್ ಈ ಮಕ್ಳು, ಯಾಕಂದ್ರೆ ಗೊತ್ತಲ್ಲ, ಅವ್ರು ತುಂಬಾನೇ ಇನ್ನೋಸೆಂಟು. ಮತ್ತೆ ವ- ಏನಾದ್ರೂ ಒಂಚೂರು ಕೊಟ್ರು ತುಂಬಾ ಖು- ಖುಷಿ ಪಡ್ತಾರೆ. ಖುಷಿಯಿಂದ ಅದನ್ನ ಅಕ್ಸೆಪ್ಟ್ ಮಾಡಿ ತುಂಬಾ ಮಜಾ ಮಾಡಿ full day from morning nine o'clock to afternoon two three o'clock lunch ಎಲ್ಲ ಮುಗಿಸಿ ಹೋಗ್ತಾರೆ. ಸೊ ನಮ್ ಖುಷಿ. ಫೀಡ್ಬ್ಯಾಕ್ ತುಂಬಾ ಚೆನ್ನಾಗಿದೆ. ಅದೇ ಹೇಳದ್ನಲ್ಲ, ಒಂದ್ ವರ್ಷ ಮಾಡಿಲ್ಲ ಕೋವಿಡ್ ಅಲ್ಲಿ ಅಂದ್ರೆ ಕೇಳ್ಕೊಂಡ್ ಬರ್ತಾರೆ, ಬ ಯಾಕ್ ಮೇಡಮ್ ಮಾಡ್ತಾ ಇಲ್ಲ ಅಂತ. ಹಾಗಾಗಿ ನಾವ್ ಪ್ರತಿ ವರ್ಷ ಮಾಡ್ಲೇಬೇಕು, ಮಾಡಿಲ್ಲ ಅಂದ್ರೆ ಅವ್ರು ಬಿಡಲ್ಲ. ಮತ್ತೆ ಜಯಮ್ಮ ಗೋವಿಂದಗೌಡ ಚೌಲ್ಟ್ರಿ ಅವರು ಅವೈಲಬಿಲಿಟಿ ಇದ್ದಾಗ ಡ್ಯೂರಿಂಗ್ ಚಿಲ್ಡ್ರನ್ಸ್ ಡೇ ನವೆಂಬರ್ ಇಂದ ಡಿಸೆಂಬರ್ ಒಳಗೆ ಯಾವಾಗ ಅವೈಲಬಲ್ ಇರುತ್ತೆ ಇದು ಚೌಲ್ಟ್ರಿ, ಆವಾಗ ನಮ್ಗೆ ಫ್ರೀ ಆಗೇ ಕೊಡ್ತಾರೆ. ಆದ್ರಿಂದ ನಮ್ಗೆ ತುಂಬಾ ಸಪೋರ್ಟ್ ಇದೆ ಅವ್ರ ಕಡೆಯಿಂದ.
ಕಾರ್ಯಕ್ರಮ ಏನಿದೆ, ಯುನೋ ಸ್ಪೆಷಲಿ ಡಿಸೇಬಲ್ ಮಕ್ಕಳಿಗೆ ಎವ್ರಿ ಇಯರ್ ಆರ್ಗನೈಸ್ ಮಾಡ್ತಾ ಇದೀವಿ. ಇದೊಂದು ಹತ್ತು ವರ್ಷದಿಂದ ಮಾಡ್ತಾ ಇದೀವಿ ನಮ್ಮ ರೌಂಡ್ ಟೇಬಲ್ ವತಿಯಿಂದ. ಸೊ ಇದನ್ನ ನಾವು Mysuru round table heritage one zero nine ಮತ್ತೆ lady circle one zero nine ಇಂದ ಎವ್ರಿ ಇಯರ್ ಆರ್ಗನೈಸ್ ಮಾಡ್ತಾ ಇದೀವಿ. ಸುಮಾರು ಒಂದು ಐನೂರಿಂದ ಆರ್ನೂರು ತಾಲೂಕಲ್ಲಿರೋ, ಮೈಸೂರು ತಾಲೂಕಲ್ಲಿರೋ ಮಕ್ಕಳು, ಅಂದ್ರೆ ಸ್ಪೆಷಲಿ ಡಿಸೇಬಲ್ ಮಕ್ಕಳು ಬಂದ್ಬಿಟ್ಟು ಈ ಕಾರ್ಯಕ್ರಮನ ಎಂಜಾಯ್ ಮಾಡ್ತಾರೆ. ಸೊ ಇದು ಹೆಂಗೆ ಅಂದ್ರೆ ಒಂಥರ ನಮ್ಮನೆ ಫಂಕ್ಷನ್, ನಾವು ಹೆಂಗ್ ಮನೇಲಿ ಬರ್ಡೇ ಮಾಡ್ತೀವಿ ನಮ್ಮ ಸ್ವಂತ ಮಕ್ಕಳದು, ಆ ತರ ಕರೆದ್ಬಿಟ್ಟು ಅವ್ರಿಗೆ ಒಂಥರ ಬರ್ಡೇ ಪಾರ್ಟಿ ತರ ಮಾಡ್ಬಿಟ್ಟು ಅವ್ರಿಗೆ ಖುಷಿ ಪಡಿಸಿ ನಾವು ಅವ್ರನ್ನ ಕಳಿಸ್ತೀವಿ. ಸೊ ಇದನ್ನ ಎವ್ರಿ ಇಯರ್ ಮಾಡ್ತಾ ಬರ್ತೀವಿ. ಇದೇನಂದ್ರೆ ನೆಕ್ಸ್ಟ್ ನಮ್ಮ ನೆಕ್ಸ್ಟ್ ಯಾರು ಹೆಡ್ ಬೋರ್ಡ್ ಬರ್ತಾರೆ, ಚೇರ್ಮನ್ ಬರ್ತಾರೆ, ಅವರು ಇದನ್ನ ಮುಂದೆ ವರ್ಸ್ಕೊಂಡು ಹೋಗ್ತಾರೆ. ಸೊ ಕಾರ್ಯಕ್ರಮಕ್ಕೆ ಒಳ್ಳೊಳ್ಳೆ ಗೆಸ್ಟ್ ಎಲ್ಲ ಬಂದಿದ್ರು. ಸೀಮಾ ಲಟ್ಕರ್ ಮೇಡಮ್ ಬಂದಿದ್ರು, ಆಮೇಲೆ ಶಿವಕುಮಾರ್ ಸರ್ ಬಂದಿದ್ರು, ಸ್ವೀಟ್ಸ್ ಇವರು, ಆಮೇಲೆ ಡಿ ಎಫ್ ಒ ಬಂದಿದ್ರು, ಸೊ ಪರಮೇಶ್ವರ್ ಸರ್, ಆಮೇಲೆ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಬಂದಿದ್ರು. ಸೊ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಯಿತು. ಈ ಕಾರ್ಯಕ್ರಮಕ್ಕೆ ನಮಗೆ ಸಪೋರ್ಟ್ ಮಾಡಿದವರು ಎಲ್ಲರೂ ಇದ್ದಾರೆ, ತುಂಬಾ ಜನ. ನಮ್ಮ ರೌಂಡ್ ಟೇಬಲ್ ಹೆಡ್ ಬೋರ್ಡು, ನಮ್ಮ ಟೇಬ್ಲರ್ಸ್, ಸರ್ಕಲ್ಸ್, ಆಮೇಲೆ past area chairmans, chairperson, national president, ex national president, chair person ಇಬ್ರು ಇದ್ರು. ಸೊ ತುಂಬಾ ಹೆಲ್ಪ್ಫುಲ್ ಆಯಿತು, ಕಾರ್ಯಕ್ರಮ ಯಶಸ್ವಿ ಆಯಿತು. ತಮಗೂ ಮೀಡಿಯಾದವ್ರಿಗೂ ಧನ್ಯವಾದಗಳು ಇದನ್ನ ಇದು ಮಾಡಿದ್ಕೆ.
ಸರ್, ಇದನ್ನ ಬರೀ ಕಾರ್ಯಕ್ರಮ ಮಾಡಬೇಕು ಅಂತ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮ ಆತ್ಮಸಾಕ್ಷಿ ಮೆಚ್ಚುಗೆ?
ಸರ್, ಇದು ಆತ್ಮಸಾಕ್ಷಿಯಿಂದ ಮಾಡ್ತಾರೆ ಸರ್. ನಮ್ ಏನಂದ್ರೆ ಮಕ್ಳು ಮಕ್ಳು ಬರ್ತಾರಲ್ಲ, ಅವ್ರೊಂದ್ ಲೈಫಲ್ಲಿ ಇದು ಒನ್ ಡೇ ಖುಷಿಯಾಗಿ ಹೋಗ್ಬೇಕು ಅವರು. ಇದು ಅವ್ರದ್ದೊಂಥರ ಬರ್ತ್ಡೇ ಅವ್ರದ್ದು. ಸೊ ಆ ದಿನನ ಅವರು ಖುಷಿ ಪಡ್ಕೊಂಡು ಅವ್ರಿಗೋಸ್ಕರನೇ ಈ ಡೇನ ಆರ್ಗನೈಸ್ ಮಾಡಿರೋದು ನಾವು.
ನಿಮ್ಮಲ್ಲಿ ಇದೇನಾದ್ರು ಇದೆಯಾ, ಮಾಡಬೇಕು ಅಂತಿದೆಯಾ ನಿಮ್ಮ ರೌಂಡ್ ಟೇಬಲ್ ಅಲ್ಲಿ?
ಹೌದು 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 ಸರ್.
ಅಥವಾ
ಇದು ಆತರ ಆತರ ಮಾಡ್ಬೇಕು ಅಂತೇನಿಲ್ಲ. ಇದು ನಮ್ದು ಎವ್ರಿ ಇಯರ್ ಮಾಡ್ಕೊಂಡ್ ಬಂದಿರೋ ಒಂದು ಪದ್ಧತಿ ಇದು. ಇದೊಂದು ಪ್ರೋಗ್ರಾಮ್ನ ಎವ್ರಿ ಇಯರ್ ಮಾಡ್ತಾ ಇದೀವಿ, ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ, ಎವ್ರಿ ಇಯರ್ ಹೋಗ್ತೀವಿ ಸರ್.
ಮುಂದುವರ್ಸ್ಕೊಂಡು ಹೋಗ್ತೀರಿ? ಮುಂದಿನ ವರ್ಷ ಯಾವ ರೀತಿ ಮಾಡಬೇಕು ಅಂತ?
ಇನ್ನೂ ಇದಕ್ಕಿಂತ ಇನ್ನೂ ಚೆನ್ನಾಗಿ ಮಾಡ್ಬೇಕು ಅಂತ ಇಷ್ಟ ಇದೆ. ಈಗ ನಾವೇನ್ ಮೈಸೂರು ತಾಲೂಕಲ್ಲಿ ಕರೆದಿದ್ದೀವಿ, ಡಿಸ್ಟಿಕ್ ಸ್ಪ್ರೆಡ್ ಮಾಡಿ ಎಲ್ಲರನ್ನೂ ಕರಿಬೇಕು ಅಂತ ಆಸೆ ಇದೆ ಸರ್.
ನಮ್ಮ ಹೆಸರು?
ಸಿದ್ದೇಶ್, ನಾನು chairman one zero nine.
Thank you.
Thank you, thank.